ಕಲಿಕಾ ಫಲ 3. ಹೊಸ ಪದಗಳ ಪ್ರಯೋಗಗಳ ಬಗೆಗೆ ಜಿಜ್ಞಾಸೆ ಮಾಡುತ್ತಾರೆ ಮತ್ತು ಅವುಗಳ ಅರ್ಥ ಹುಡುಕುವುದಕ್ಕೆ ಶಬ್ದಕೋಶ, ವಾಚನಾಲಯ, ಅಂತರ್ಜಾಲ ಸಹಾಯದಿಂದ ಅರ್ಥ ಮಾಡಿಕೊಂಡು ಭಾಷೆಯ ಸೂಕ್ಷ್ಮತೆ, ಪದಪುಂಜ, ಪ್ರಾಸಪದಗಳನ್ನು ಪ್ರಶಂಸಿಸಿ ಬಳಕೆ ಮಾಡುತ್ತಾರೆ. ಚಟುವಟಿಕೆ 1. ನಿಘಂಟು ನೋಡಿ ಅರ್ಥ ನೀಡಿ. ಕೆಳಗೆ ನೀಡಿರುವ ಪದಗಳ ಅರ್ಥವನ್ನು ನಿಘಂಟಿನ ಸಹಾಯದಿಂದ ಬರೆಯಿರಿ. ಅಂಕ 1. ವಸ್ತುವನ್ನು ಸೂಚಿಸಲು ಬಳಸಲಾಗುವ. ಅನುಜ, ಒಡಹುಟ್ಟಿದ ತಮ್ಮ, ಸಹೋದರ. ಕಂಪನ, ನಡುಗುವುದು. ಇಳೆ, ಭೂಮಿ, ಧರೆ. ಮಿನುಗು, ಹೊಳೆಯುವುದು, ಮಿಂಚುವುದು. ನೇಸರ, ಸೂರ್ಯ, ರವಿ. ಮಿಗ, ಮೃಗ. ಸಂಕೋಲೆ, ಬಂಧನ, ಹಿಡಿತ. ಚಟುವಟಿಕೆ 2. ಅರ್ಥ ತಿಳಿದು ವಾಕ್ಯ ಮಾಡೋಣ. ಈ ಕೆಳಗಿನ ಪದಗಳ ಅರ್ಥ ಬರೆದು ವಾಕ್ಯ ರಚನೆ ಮಾಡಿ. ಮಾದರಿ: ಪ್ರಕೃತಿ, ನಿಸರ್ಗ. ನನಗೆ ಹಸಿರಾದ ಪ್ರಕೃತಿಯ ನಡುವೆ ಇರಲು ತುಂಬಾ ಇಷ್ಟ. ಉಜ್ವಲ, ಪ್ರಕಾಶ. ಸೂರ್ಯನ ಬೆಳಕು ನಮ್ಮ ಮನೆಯ ಮೇಲೆ ಉಜ್ವಲವಾಗಿ ಬೀಳುತ್ತದೆ. ಪಾತರಗಿತ್ತಿ, ಚಿಟ್ಟೆ. ನಮ್ಮ ತೋಟದಲ್ಲಿ ಮುಸ್ಸಂಜೆಯ ಸಮಯದಲ್ಲಿ ಪಾತರಗಿತ್ತಿ ಓಡಾಡುತ್ತವೆ. ಕುತೂಹಲ, ಕಾತುರ. ನಮ್ಮ ತೋಟದಲ್ಲಿ ನಾನು ಬಿತ್ತಿರುವ ತೊಗರಿಯ ಬೀಜಗಳು ಯಾವಾಗ ಮೊಳಕೆಗೆ ಬರುತ್ತದೆ ಎಂದು ಕುತೂಹಲದಿಂದ ಕಾಯುತ್ತೇನೆ. ಲತೆ, ಬಳ್ಳಿ. ಲತೆಯು ನಮ್ಮ ಮನೆಯ ಮುಂದಿನ ಮರದ ಮೇಲೆ ಹರಡಿಕೊಂಡಿದೆ. ಚಿತ್ತಾರ, ಬಣ್ಣ ಬಣ್ಣದ. ಕಾಮನಬಿಲ್ಲು ಆಕಾಶದಲ್ಲಿ ಚಿತ್ತಾರವನ್ನು ಮೂಡಿಸುತ್ತದೆ. ಪ್ರಶಂಸೆ, ಹೊಗಳಿಕೆ. ನಾನು ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡೆದದ್ದಕ್ಕೆ ನಮ್ಮ ಶಾಲೆಯ ಉಪಾಧ್ಯಾಯರು ನನ್ನನ್ನು ಪ್ರಶಂಸಿಸಿದರು. ಚಟುವಟಿಕೆ 3. ಪದ ಒಂದು ಅರ್ಥ ಹಲವು. ಮಾದರಿಯಂತೆ ನಾನಾರ್ಥ ಪದಗಳನ್ನು ಬರೆದು ಅರ್ಥಗರ್ಭಿತವಾದ ಸ್ವಂತ ವಾಕ್ಯವನ್ನು ರಚಿಸಿ. ಮಾದರಿ: ಕರ. ಅಂಚೆ ಕಚೇರಿಯವರು ನನಗೊಂದು ಕರಪತ್ರ ನೀಡಿದರು. ಕರ. ಪ್ರತಿ ವರ್ಷ ನಮ್ಮ ನಮ್ಮ ಆಸ್ತಿಗಳಿಗೆ ಸಂಬಂಧಿಸಿದ ಕರವನ್ನು ಸಂದಾಯ ಮಾಡಬೇಕು. ಸಾಕು. ನಮ್ಮ ಮನೆಯಲ್ಲಿ ಹಸುವನ್ನು ಸಾಕಿದ್ದೇವೆ. ಸಾಕು, ನನ್ನ ತಂಗಿಯ ಗಲಾಟೆ ನನಗೆ ಸಾಕಾಗಿ ಹೋಗಿದೆ. ಬೇಡ. ಬೇಡರು ಹೆಚ್ಚಾಗಿ ಮೊಲವನ್ನು ಬೇಟೆ ಆಡುತ್ತಾರೆ. ಬೇಡ, ನನಗೆ ಇಂದು ಊಟ ಬೇಡವಾಗಿದೆ. ಬಟ್ಟೆ. ಯುಗಾದಿ ಹಬ್ಬಕ್ಕೆ ನಮ್ಮ ಮನೆಯವರೆಲ್ಲರಿಗೂ ಹೊಸ ಬಟ್ಟೆಯನ್ನು ತರಲಾಗಿದೆ. ಬಟ್ಟೆ. ಲೋಹಿತಾಶ್ವನು ಹುಲ್ಲಿನ ಬಟ್ಟೆಯಲ್ಲಿ ನಡೆದು ಬಂದನು. ತಾಳಿ. ಮದುವೆ ಆಗಿರುವ ಹಿಂದೂ ಸ್ತ್ರೀಯರು ಕೊರಳಿಗೆ ತಾಳಿಯನ್ನು ಹಾಕಿಕೊಂಡಿರುತ್ತಾರೆ. ತಾಳಿ. ಕಷ್ಟ ಸುಖವನ್ನು ತಾಳಿಕೊಂಡು ಬದುಕಿದರೆ ಜೀವನ ಸಾರ್ಥಕವಾಗುತ್ತದೆ. ಗುಂಡಿ. ನಾನು ರಸ್ತೆಯಲ್ಲಿ ನಡೆಯುವಾಗ ಗುಂಡಿಯನ್ನು ನೋಡದೆ ಬಿದ್ದೆ. ಗುಂಡಿ. ನನ್ನ ಅಂಗಿಯ ಗುಂಡಿ ಕಿತ್ತು ಹೋಗಿದೆ.
ಚಟುವಟಿಕೆ 4, ಅದಲು ಬದಲು ಯಾರು ಮೊದಲು? ನೀಡಿರುವ ಪದಗಳನ್ನು ಅಕಾರಾದಿಯಾಗಿ ಚೌಕದಲ್ಲಿ ಬರೆಯಿರಿ. ಚೌಕದಲ್ಲಿ ಅಕಾರಾದಿಯಾಗಿ ಬರೆಯಲಾಗಿದೆ. ಅರಿವು, ಆನೆ, ಇಂದು, ಈಗಾಗಲೇ, ಉಗ್ಗಿಬಂಡಿ, ಊರುಕೇರಿ, ಊರುಗೋಲು, ಋಷಿ ಸದೃಶ, ಏರುಪೇರು, ಐದಳ, ಒಟ್ಟಾಗಿ, ಓಂಕಾರ, ಔದಾರ್ಯ, ಅಂತರಂಗ, ಕಗ್ಗತ್ತಲು. ಗಮನಿಸಿ, ತಲಕಾಡು, ದೇಶೀಯ, ಧಾರ್ಮಿಕ, ಪ್ರಕೃತಿ, ಪುಣ್ಯಪುರುಷ, ರಾಜಕೀಯ, ವಿದೇಶಿ, ಸಾಮಾಜಿಕ, ಶೈಕ್ಷಣಿಕ. ಚಟುವಟಿಕೆ 5, ನಾನು ರಚಿಸುವೆ ಪದಕೋಶ. ಯಾವುದಾದರೂ ಒಂದು ಪಾಠ ಓದಿ ಆ ಪಾಠದಲ್ಲಿರುವ 40 ಪದಗಳನ್ನು ಬರೆದು ಅವುಗಳಿಗೆ ಅರ್ಥ ನೀಡಿ ಶಬ್ದಕೋಶದ ಮಾದರಿಯಲ್ಲಿ ಅಕಾರಾದಿಯಾಗಿ ಜೋಡಿಸಿ ನಿಮ್ಮದೇ ಆದ ಪದಕೋಶವನ್ನು ರಚಿಸಿ. ನನ್ನ ಪದಕೋಶ: ಅತಿಥಿ, ಅತಿಶಯ, ಅನಗ್ರ, ಉಜ್ವಲ, ಉದ್ರೇಕ, ಕಟ್ಟಡ, ಕಲೆ, ಕೆಚ್ಚೆದೆಯ, ಗಾಳಿ, ದೇವೇಂದ್ರನ ನೆನಪಿಗಾಗಿ, ಪಡುವಣ, ಪತಂಗ, ಪ್ರದೇಶ, ಪ್ರವಾಸಿಗರ, ಬಣ್ಣಿಸು, ಬಿಸಿಲಿನ, ಬೀಸುವ, ಮರೀಚಿಕೆ, ಮಸುಕು, ಮೃಗರಾಜ, ರಥ, ರಾತ್ರಿ, ರಾಯ, ರಾಷ್ಟ್ರದ, ವಿಸ್ತಾರ, ಶಿವನ, ಶ್ರೀಗಂಧ, ಶ್ರೇಷ್ಠ, ಸರಳ, ಸಂಪದ, ಸಂಪತ್ತು, ಸಂಬೋಧಿಸು, ಸಂಶೋಧನೆ, ಹಾವೇರಿ, ಹೊಯ್ಸಳ. ಚಟುವಟಿಕೆ 6, ಪದ ಆಟ. ಸಮಾನಾರ್ಥಕ ಪದ ಬರೆಯಿರಿ. ವೃಷಭ ಎತ್ತು, ಧರಿತ್ರಿ ಭೂಮಿ. ದ್ವಿರುಕ್ತಿ ಪದ ಬರೆಯಿರಿ. ತುತ್ತುದಿ. ತತ್ಸಮ ತದ್ಭವ ಪದ ಬರೆಯಿರಿ. ಆಕಾಶ ಆಗಸ. ಪೂರ್ಣಗೊಳಿಸಿ. ಅಕ್ಕರೆ, ಅವಧಾನ, ಹರವದನ. ಜೋಡಿನುಡಿ ಬರೆಯಿರಿ. ನೆರೆ ಹೊರೆ. ಕ್ರಿಯಾಪದ ಬರೆಯಿರಿ. ತಿಂದನು. ಒಗಟು ಬರೆಯಿರಿ. ಕುತ್ತಿಗೆ ಇದೆ ಶಿರ ಇಲ್ಲ, ಬಿಂದಿಗೆ. ಗಾದೆ ಮಾತು ಬರೆಯಿರಿ. ದುಷ್ಟ ಕಂಡರೆ ದೂರವಿರು. ನುಡಿಗಟ್ಟು ಬರೆಯಿರಿ. ದಾರಿದೀಪ. ಅನುಕರಣವ್ಯಯ ಬರೆಯಿರಿ. ತಳತಳ. ಮಿತ್ರರ ಒಬ್ಬರ ವ್ಯಕ್ತಿತ್ವವನ್ನು ಮೆಚ್ಚಿ ಮಾತನಾಡಿ. ನಂಬಿಕಸ್ಥ. ಸರಿಪಡಿಸಿ ಬರೆಯಿರಿ. ಉದ್ಯಾನವನ. ನಾನಾರ್ಥ ಪದ ಬರೆಯಿರಿ. ಕಾಡು, ಅರಣ್ಯ, ಮುನಿ, ಋಷಿ. ಸಂಧಿ ಪದ ಜಾಲ ರಚಿಸಿ. ಪದದ ಸುತ್ತ ಕಂಡುಬರುವ ವಿವಿಧ ವಸ್ತುಗಳನ್ನು ಬರೆಯಿರಿ. ಕೋಳಿ, ಕುರಿ, ಧಾನ್ಯ, ಸೊಪ್ಪು, ತರಕಾರಿ ಇತ್ಯಾದಿ. ಕಂತೆ ಪದದ ಕೊನೆಯ ಅಕ್ಷರದಿಂದ ಪದ ರಚಿಸಿ. ತೆರಿಗೆ ಮ ಅಕ್ಷರದಿಂದ ಪದ ರಚಿಸಿ. ಮನೆ. ಗ್ರಾಂಥಿಕ ಪದ ಬರೆಯಿರಿ. ಮ್ಯಾಗ.
ಪ್ರಾಸಪದ ಬರೆಯಿರಿ. ಜನ ಮನ. ನಾಮಪದ ಬರೆಯಿರಿ. ವಿಠಲ. ಬರ ಪದದಿಂದ ಸ್ವಂತ ವಾಕ್ಯ ಬರೆಯಿರಿ. ಮಳೆ ಬಾರದೆ ಹೋದರೆ ಬರ ಉಂಟಾಗುತ್ತದೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಮೇಲೆ ಕೆಳಗೆ. ಚಟುವಟಿಕೆ 7, ಪದಪ್ರಾಸ. ನೀಡಿರುವ ಚುಟುಕನ್ನು ಓದಿ ಪ್ರಾಸಪದವನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು: ಹರಿ ಉರಿ, ತುರಿ ಮುರಿ. ಚಟುವಟಿಕೆ 8, ಕವನ ಕಟ್ಟೋಣ. ಇಲ್ಲಿರುವ ಚಿತ್ರ ನೋಡಿ ಪ್ರಾಸ ಮತ್ತು ವಿಶೇಷ ಪದಪುಂಜ ಬಳಸಿ ಪುಟ್ಟ ಕವನ ರಚಿಸಿ. ಚಿತ್ರ. ಕವನ. ಹೇ ಚಿಟ್ಟೆ, ನಿನಗ್ಯಾಕೆ ಬಣ್ಣ ಬಣ್ಣ ಬಟ್ಟೆ, ಗಿಡ ಮರವೆನ್ನದೆ ಎಲ್ಲ ಕಡೆ ನೀ ಹೆಜ್ಜೆ ಇಟ್ಟೆ, ನಿನ್ನ ಹಾರಾಟಕ್ಕೆ ನಾ ಮನಸೋತು ಬಿಟ್ಟೆ. ಚಟುವಟಿಕೆ 9, ಮಾಹಿತಿ ಹುಡುಕೋಣ. ನಿಮ್ಮ ಜಿಲ್ಲೆಯ ಪ್ರವಾಸಿ ತಾಣವೊಂದರ ಮಾಹಿತಿಯನ್ನು ಅಂತರ್ಜಾಲದಲ್ಲಿ ಹುಡುಕಿ ಬರೆದು ತನ್ನಿ. ಪ್ರವಾಸಿ ತಾಣದ ಹೆಸರು ಮೈಸೂರು ಅರಮನೆ. ಜಿಲ್ಲೆ ಮೈಸೂರು. ವಿವರ: ಅಂಬಾವಿಲಾಸ್ ಅರಮನೆ ಮೈಸೂರು ನಗರದಲ್ಲಿರುವ ಅನೇಕ ಅರಮನೆಗಳಲ್ಲಿ ಮುಖ್ಯವಾದ ಅರಮನೆ. ಮೈಸೂರು ಅರಮನೆಗಳ ನಗರ ಎಂದು ಕರೆಯಲ್ಪಡುತ್ತದೆ. ಮೈಸೂರು ಅರಮನೆ ಎನ್ನುವಾಗ ಸಾಮಾನ್ಯವಾಗಿ ಮುಖ್ಯ ಅರಮನೆಯಾದ ಅಂಬಾವಿಲಾಸವನ್ನು ನಿರ್ದೇಶಿಸಿ ಹೇಳಲಾಗುತ್ತದೆ. ಇದು ಇಂದಿನ ಮೈಸೂರು ಸಂಸ್ಥಾನದ ಒಡೆಯರ್ ವಂಶದ ಅರಸರ ನಿವಾಸ ಹಾಗೂ ದರ್ಬಾರ್ ಶಾಲೆಯಾಗಿದ್ದಿತು. ಈ ಅರಮನೆಯ ನಿರ್ಮಾಣ ಪ್ರಾರಂಭಿಸಿದ್ದು 1897ರಲ್ಲಿ, ನಿರ್ಮಾಣ 1912ರಲ್ಲಿ ಮುಗಿಯಿತು. ಮೈಸೂರು ಪ್ರವಾಸಿ ಆಕರ್ಷಣೆಗಳಲ್ಲಿ ಮುಖ್ಯವಾದ ಸ್ಥಳಗಳಲ್ಲಿ ಮೈಸೂರು ಅರಮನೆಯು ಒಂದು. ಅರಮನೆಯ ವಾಸ್ತುಕಲೆಯ ಶೈಲಿಯನ್ನು ಸಾಮಾನ್ಯವಾಗಿ ಇಂಡೋ ಸೆರಸೆನಿಕ್ ಶೈಲಿ ಎಂದು ವರ್ಣಿಸಲಾಗುತ್ತದೆ. ಮುಖ್ಯವಾಗಿ ಹಿಂದೂ, ಮುಸ್ಲಿಮ್ಸ್ ಮತ್ತು ಗೋಥಿಕ್ ಶೈಲಿಯ ವಾಸ್ತುಕಲೆಗಳನ್ನು ಅರಮನೆಯ ನಿರ್ಮಾಣದಲ್ಲಿ ಉಪಯೋಗಿಸಲಾಗಿದೆ. ಕಲ್ಲಿನಲ್ಲಿ ಕಟ್ಟಲಾಗಿರುವ ಅರಮನೆಯಲ್ಲಿ 3 ಮಹಡಿಗಳಿದ್ದು ಕೆಂಪು ಅಮೃತಶಿಲೆಯ ಗುಂಬಗಳು ಹಾಗೂ 145 ಅಡಿ ಎತ್ತರದ 5 ಮಹಡಿಗಳುಳ್ಳ ಗೋಪುರವನ್ನು ಅರಮನೆ ಹೊಂದಿದೆ. ಅರಮನೆಯ ಸುತ್ತಲೂ ದೊಡ್ಡ ಉದ್ಯಾನವನವಿದೆ. ಚಟುವಟಿಕೆ 10, ಮುಖ್ಯಾಂಶ ಮಾಹಿತಿ. ವಾಚನಕ್ಕೆ ಭೇಟಿ ನೀಡಿ ಯಾವುದಾದರೊಂದು ದಿನಪತ್ರಿಕೆಯ ಮುಖ್ಯಾಂಶಗಳು ಮತ್ತು ನಿಯತಕಾಲಿಕೆಯ ಪರಿವಿಡಿಯನ್ನು ಬರೆದು ತಂದು ತರಗತಿಯಲ್ಲಿ ವಾಚನ ಮಾಡಿ. ದಿನಪತ್ರಿಕೆಯ ಮುಖ್ಯಾಂಶಗಳು: ಗುಡ್ಡ ಕುಸಿದು ರೈಲು ಸಂಚಾರ ಬಂದ್. ರಾಮೇಶ್ವರ ಕೆಫೆಯಲ್ಲಿ NIA ಮಹಜರು. ಪ್ರಯಾಣಿಕರಿಗೆ ನೀಡಿದ ಊಟದಲ್ಲಿ ಫಂಗಸ್. ತೆಲಂಗಾಣದಲ್ಲಿ ಗೂಡ್ಸ್ ರೈಲು ದಗದಗ. ಅಂಡರ್ ವಾಟರ್ ಮೆಟ್ರೋ ಉದ್ಘಾಟನೆಗೆ ಸಜ್ಜು. ನಿಯತಕಾಲಿಕೆಯ ಮುಖ್ಯ ಶೀರ್ಷಿಕೆಗಳು: ಕರ್ಮವೀರ, ತರಂಗ, ಮಂಗಳ, ಕಸ್ತೂರಿ, ಸುಧಾ, ಚಂಪಕ. ನನ್ನ ಕಲಿಕೆ.
ಕಲಿಕಾ ಫಲ 4. ತಾವು ಕಂಡ ಚಿತ್ರ, ಘಟನೆ, ಸನ್ನಿವೇಶ, ಚಿತ್ರಸರಣಿ ಅಥವಾ ದೃಶ್ಯವನ್ನು ಕುರಿತು ಪಡೆದ ಅನುಭವಗಳನ್ನು ತಮ್ಮ ಸೃಜನಾತ್ಮಕತೆಯೊಂದಿಗೆ ಮೌಖಿಕ, ಲಿಖಿತ ಹಾಗೂ ಆಂಗಿಕವಾಗಿ ವ್ಯಕ್ತಪಡಿಸುತ್ತಾರೆ. ಚಟುವಟಿಕೆ 1. ಚಿತ್ರ ಗಮನಿಸಿ ನಿಮಗೆ ಅನಿಸಿದ ಅಭಿಪ್ರಾಯಗಳನ್ನು ಪಟ್ಟಿ ಮಾಡಿ. ಚಿತ್ರ 1, ಚಿತ್ರ 2. ಚಿತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1. ನೀಡಿರುವ ಚಿತ್ರಗಳನ್ನು ನೋಡಿ ಅಭಿಪ್ರಾಯಗಳನ್ನು ಹೇಳಿರಿ. ಮೊದಲ ಚಿತ್ರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಚಿತ್ರ 2ರಲ್ಲಿ ವಾಹನಗಳು ಅಪಘಾತಕ್ಕೆ ಒಳಗಾಗಿದ್ದು ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಅಪಘಾತವಾಗಿರುವ ವಾಹನವನ್ನು ನೋಡಲು ಜನರು ಮುಗಿಬಿದ್ದಿದ್ದಾರೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಪ್ರಶ್ನೆ 2. ಎರಡನೇ ಚಿತ್ರದಲ್ಲಿ ಕಾಣುವ ಸಮಸ್ಯೆಗಳಿಗೆ ನಿಮ್ಮದೇ ಆದ ಪರಿಹಾರೋಪಾಯಗಳನ್ನು ಹೇಳಿರಿ. ಎರಡನೇ ಚಿತ್ರದಲ್ಲಿರುವ ಸಮಸ್ಯೆಗಳಿಗೆ ಇರುವ ಪರಿಹಾರಗಳೇನೆಂದರೆ, ಚಾಲಕರು ಅತಿ ಜಾಗರೂಕತೆಯಿಂದ ವಾಹನಗಳನ್ನು ಓಡಿಸಬೇಕು, ಸಂಚಾರದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಜನದಟ್ಟಣೆ, ಶಾಲೆ, ಆಸ್ಪತ್ರೆ ಇತ್ಯಾದಿ ಇರುವ ಪ್ರದೇಶದಲ್ಲಿ ವಾಹನಗಳನ್ನು ಕಡಿಮೆ ವೇಗದಲ್ಲಿ ಓಡಿಸಬೇಕು, ಅತಿಯಾಗಿ ವಾಹನಗಳನ್ನು ಓವರ್ಟೇಕ್ ಮಾಡಬಾರದು, ವಾಹನಗಳನ್ನು ಚಲಿಸುವಾಗ ಮೊಬೈಲ್ ಫೋನ್ ಬಳಕೆ ಮಾಡಬಾರದು ಮುಂತಾದವು. ಚಟುವಟಿಕೆ 2. ಚಿತ್ರ ನೋಡಿ ಸಂಬಂಧ ಬರೆಯಿರಿ. ಚಿತ್ರ. ಪ್ರಶ್ನೆ: ಈ ಮೇಲಿನ ಚಿತ್ರಗಳಿಗೆ ಒಂದಕ್ಕೊಂದು ಸಂಬಂಧ ಕಲ್ಪಿಸಿಕೊಂಡು ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ರಾತ್ರಿಯ ವೇಳೆ ಮಿಂಚು ಗುಡುಗು ಸಮೇತ ಧಾರಾಕಾರ ಮಳೆ ಬಿದ್ದು ನದಿ ಕೆರೆಗಳೆಲ್ಲ ತುಂಬಿ ಹರಿಯುತ್ತಿವೆ. ಹಗಲು ಹೊತ್ತಿನ ಮಳೆಯ ನಂತರ ಆಕಾಶದಲ್ಲಿ ಕಾಮನಬಿಲ್ಲು ಮೂಡಿದೆ. ಬೆಳೆಗಳ ಮೇಲೆ ತುಂತುರು ಹನಿಗಳು ಬೀಳುತ್ತಿವೆ. ಮಕ್ಕಳೇ, ಇಲ್ಲಿ ಪ್ರಶ್ನೆಯನ್ನು ಕೆಳಗೆ ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ 2. ಮಳೆ ಬರುವುದರಿಂದ ಆಗುವ ಅನುಕೂಲಗಳನ್ನು ಸಹಪಾಠಿಯೊಂದಿಗೆ ಚರ್ಚಿಸಿ ಬರೆಯಿರಿ. ಉತ್ತರ: ಗದ್ದೆ ಹೊಲದಲ್ಲಿ ಬೆಳೆಗಳ ಇಳುವರಿ ಹೆಚ್ಚುತ್ತದೆ. ಜಾನುವಾರುಗಳಿಗೆ ಮೇವು ಸಿಗುತ್ತದೆ. ವಾತಾವರಣ ತಂಪಾಗಿರುತ್ತದೆ. ನೀರಿನ ಮೂಲಗಳು ತುಂಬಿ ಹರಿಯುತ್ತವೆ. ಅನ್ನದಾತರಿಗೆ ಸಂತೋಷವಾಗುತ್ತದೆ. ಇನ್ನು ಮುಂತಾದ ಅನುಕೂಲಗಳು ಮಳೆ ಬರುವುದರಿಂದ ಆಗುತ್ತದೆ. ಚಟುವಟಿಕೆ 3. ಚಿತ್ರ ನೋಡಿ ಸನ್ನಿವೇಶ ಹೆಸರಿಸಿ. ಚಿತ್ರ.
ಪ್ರಶ್ನೆ 1: ಸನ್ನಿವೇಶದಲ್ಲಿ ನೀಡಿರುವ ಕೆಲಸದ ಹಂತಗಳನ್ನು ಅನುಕ್ರಮವಾಗಿ ಬರೆಯಿರಿ. ಟಿಲ್ಲರ್ ಸಹಾಯದಿಂದ ನೀರಿನ ಗದ್ದೆಯನ್ನು ಉಳುಮೆ ಮಾಡುವುದು. ಒಂದು ಮರದ ದಿಮ್ಮಿಯ ಸಹಾಯದಿಂದ ಉಳುಮೆ ಮಾಡಿದ ಗದ್ದೆಯನ್ನು ಮಟ್ಟ ಮಾಡುವುದು. ಭತ್ತದ ಬೀಜಗಳನ್ನು ಒತ್ತಾಗಿ ಬಿತ್ತನೆ ಮಾಡುವುದು. 20ರಿಂದ 22 ದಿನದ ನಂತರ ಭತ್ತದ ಪೈರುಗಳನ್ನು ಕಿತ್ತು ಖಾಲಿ ಇರುವ ಗದ್ದೆಯ ಎಲ್ಲ ಜಾಗಕ್ಕೆ ಮಕ್ಕರಿ ಸಹಾಯದಿಂದ ಸಾಗಿಸುವುದು. ಆ ದಿನವೇ 5ರಿಂದ 7 ಸಸಿಗಳಂತೆ ಅರ್ಧ ಅಡಿ ಅಂತರದಲ್ಲಿ ನಾಟಿ ಮಾಡುವುದು. 120 ದಿನದಿಂದ 145 ದಿನಕ್ಕೆ ಭತ್ತ ಕುಯ್ಲಿಗೆ ಬರುತ್ತದೆ. ಪ್ರಶ್ನೆ ಸಂಖ್ಯೆ 2: ರೈತರು ಬೆಳೆಯುವ ಬೆಳೆಗಳನ್ನು ಪಟ್ಟಿ ಮಾಡಿ. ಭತ್ತ, ಗೋಧಿ, ಜೋಳ, ರಾಗಿ, ದ್ವಿದಳ ಧಾನ್ಯಗಳು, ಹತ್ತಿ, ಸೆಣಬು, ಕಬ್ಬು, ತಂಬಾಕು, ಎಣ್ಣೆಕಾಳುಗಳು, ಚಹಾ, ಕಾಫಿ, ತೆಂಗಿನಕಾಯಿ, ರಬ್ಬರ್ ಇತ್ಯಾದಿ. ಚಟುವಟಿಕೆ 4: ಬಲ್ಲೆನ ಆಟ. 1. ಚಿತ್ರದಲ್ಲಿರುವ ಆಟದ ಕುರಿತು ನಿಮಗೆ ಗೊತ್ತಿರುವ ಮಾಹಿತಿ ಅಥವಾ ವಿಷಯವನ್ನು ತರಗತಿಯಲ್ಲಿ ಹಂಚಿಕೊಂಡು ಆಟದ ನಿಯಮಗಳು ಹೇಳಿರಿ. ಚಿತ್ರದಲ್ಲಿರುವುದು ಕಬಡ್ಡಿ ಆಟವಾಗಿದೆ. ಕಬಡ್ಡಿಯು ತಲಾ 12 ಆಟಗಾರರ ಎರಡು ತಂಡಗಳ ಆಟವಾಗಿದ್ದು, ಒಂದು ತಂಡವು ರೈಡರ್ಗಳು ಮತ್ತು ಇನ್ನೊಂದು ತಂಡವು ಆಂಟಿ ರೈಡರ್ಗಳಾಗಿರುತ್ತದೆ. ಏಳು ಆಟಗಾರರು ಒಂದು ಬಾರಿಗೆ ಮೈದಾನವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಉಳಿದ ಐದು ಆಟಗಾರರನ್ನು ಕಾಯ್ದಿರಿಸಿಕೊಳ್ಳಲಾಗುತ್ತದೆ. ರೈಡರ್ ಉಸಿರು ತೆಗೆದುಕೊಳ್ಳುವುದನ್ನು ನಿಲ್ಲಿಸದೆ ಕಬಡ್ಡಿ ಪದವನ್ನು ಗಟ್ಟಿಯಾಗಿ, ನಿರಂತರವಾಗಿ, ಸ್ಪಷ್ಟವಾದ ಧ್ವನಿ ಪಠಣದೊಂದಿಗೆ ಎದುರಾಳಿ ನ್ಯಾಯಾಲಯಕ್ಕೆ ಹೋಗಬೇಕು ಮತ್ತು ಆಂಟಿ ರೈಡರ್ ಅನ್ನು ಸ್ಪರ್ಶಿಸಿ ಅವನನ್ನು ಹೊರಹಾಕಲು ಪ್ರಯತ್ನಿಸಬೇಕು. ಪುರುಷರಿಗೆ ಪಂದ್ಯದ ಅವಧಿಯು ತಲಾ 20 ನಿಮಿಷ ಎರಡು ಭಾಗಗಳಾಗಿರಬೇಕು. ಮಹಿಳೆಯರಿಗೆ ಮತ್ತು ಕಿರಿಯರಿಗೆ ತಲಾ 15 ನಿಮಿಷಗಳ ಅವಧಿಯ ಎರಡು ಭಾಗಗಳಾಗಿರುತ್ತದೆ. ಎರಡು ಭಾಗಗಳ ನಡುವೆ 5 ನಿಮಿಷಗಳ ಅಂತರವಿರಬೇಕು. ಚಟುವಟಿಕೆ 5: ಕಟ್ಟೋಣ ಕತೆ. ಚಿತ್ರ 1. ಮೇಲಿನ ಸರಣಿ ಚಿತ್ರವನ್ನು ಗಮನಿಸಿ ಕಥೆಯನ್ನು ಕಟ್ಟಿ ತರಗತಿಯಲ್ಲಿ ಹೇಳಿರಿ. ಕತೆ: ಒಂದು ದಿನ ಕಾಗೆಗೆ ಬಹಳ ಬಾಯಾರಿಕೆ ಆಗಿತ್ತು. ಅದು ನೀರಿಗಾಗಿ ಹುಡುಕುತ್ತಾ ಹುಡುಕುತ್ತಾ ಹಾರುತ್ತಾ ಬಂದಿತು. ಬಹಳ ಸುತ್ತಾಡಿದ ಮೇಲೆ ದೂರದಲ್ಲಿ ಒಂದು ಬಿಂದಿಗೆ ಕಾಣಿಸಿತು. ಕಾಗೆಗೆ ಸಂತೋಷ ಉಕ್ಕಿ ಹರಿಯಿತು. ಸಂತೋಷದಿಂದ ಬಿಂದಿಗೆ ಹತ್ತಿರಕ್ಕೆ ಹಾರುತ್ತಾ ಬಂದಿತು. ಮೇಲೆ ಕೂತು ಒಳಗೆ ಇಣುಕಿ ನೋಡಿತು. ಆದರೆ ನೀರು ಬಿಂದಿಗೆಯ ತಳದಲ್ಲಿ ಇತ್ತು. ಮುಂದೇನು ಮಾಡುವುದು ಎಂದು ಒಂದು ಕ್ಷಣ ಯೋಚಿಸಿತು. ಕಾಗೆಗೆ ತುಂಬಾ ಬಾಯಾರಿಕೆ ಆಗಿತ್ತು. ನೀರನ್ನು ಕುಡಿಯಲೇಬೇಕಿತ್ತು. ನಿರಾಸೆಯಾಗದೆ ಒಂದು ಉಪಾಯ ಮಾಡಿತು. ಸಮೀಪದಲ್ಲಿ ಸಣ್ಣ ಸಣ್ಣ ಕಲ್ಲುಗಳು ಬಿದ್ದಿದ್ದವು. ಅವುಗಳನ್ನು ಒಂದೊಂದಾಗಿ ತಂದು ಬಿಂದಿಗೆಯಲ್ಲಿ ಹಾಕಲು ಪ್ರಾರಂಭಿಸಿತು. ಕಲ್ಲುಗಳು ಬಿಂದಿಗೆಯಲ್ಲಿ ತುಂಬುತ್ತಿದ್ದಂತೆ ನೀರು ಮೇಲೆ ಬಂದಿತು. ಸಂತೋಷಗೊಂಡ ಕಾಗೆ ತನ್ನ ಕೊಕ್ಕಿನಿಂದ ನೀರನ್ನು ಕುಡಿದು ದಾಹವನ್ನು ಇಂಗಿಸಿಕೊಂಡಿತು.
ಸಮಸ್ಯೆ ಬಂದಾಗ ಉಪಾಯದಿಂದ ಎದುರಿಸಬೇಕು ಎಂಬುದು ಇಲ್ಲಿನ ನೀತಿಯಾಗಿದೆ. ಚಟುವಟಿಕೆ 6, ಸಂತೆ ಕುರಿತು ಮಾತು. ಚಿತ್ರದ ಸನ್ನಿವೇಶವನ್ನು ಗಮನಿಸಿ ಅದರ ಕುರಿತು ಸಹಪಾಠಿಗಳೊಂದಿಗೆ ಚರ್ಚಿಸಿ. ಸಂತೆ. ನಾನು ನೋಡಿದ ನಮ್ಮೂರಂಚಿನ ಮೈದಾನದ ಸಂತೆಯಲ್ಲಿ ಸದ್ದುಗದ್ದಲ ತುಂಬಿತ್ತು. ಅಲ್ಲಿ ದಿನಸಿ ಅಂಗಡಿಗಳು ಸಾಲು ಸಾಲಾಗಿದ್ದವು. ಅಕ್ಕಿ, ಜೋಳ, ರಾಗಿ, ತೊಗರಿ, ಕಡಲೆ ಮುಂತಾದ ಧಾನ್ಯಗಳ ರಾಶಿ ಒಂದು ಕಡೆ ಇದೆ. ಇನ್ನೊಂದು ಬದಿಯಲ್ಲಿ ತೆಂಗಿನಕಾಯಿ, ಎಳನೀರು, ಕೊಬ್ಬರಿ ಇಟ್ಟಿದ್ದಾರೆ. ಮುಂದಿನ ಸಾಲಿನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಗುಡ್ಡೆಗಳಿವೆ. ಅದರ ಪಕ್ಕದಲ್ಲಿ ಮೆಣಸಿನಕಾಯಿ, ಮರದ ಬುಡದಲ್ಲಿ ವೀಳ್ಯದೆಲೆ, ಬಾಳೆ ಎಲೆ, ಅಡಿಕೆ ಇವೆ. ಮುಂದೆ ಹೋದರೆ ಬದನೆ, ಸೌತೆ, ಬೆಂಡೆಕಾಯಿ, ತೊಂಡೆಕಾಯಿ, ಟೊಮೊಟೊ ಮುಂತಾದ ತರಕಾರಿಗಳನ್ನು ಇಟ್ಟಿದ್ದಾರೆ. ಪಕ್ಕದಲ್ಲಿ ವಿವಿಧ ಸೊಪ್ಪನ್ನು ಮಾರುತ್ತಿದ್ದಾರೆ. ಗುದ್ದಲಿ, ಹಾರೆ, ಪಿಕಾಸಿ, ಕುಳ್ಳ, ಕುಡುಗೋಲು, ವಿವಿಧ ಬಗೆಯ ಹಗ್ಗಗಳಿವೆ. ಇವೆಲ್ಲವೂ ರೈತರಿಗೆ ಬೇಕಾದ ಸಲಕರಣೆಗಳು. ಸುತ್ತಮುತ್ತಲಿನ ಹಳ್ಳಿಯ ಜನರು ಬಂದು ತಮಗೆ ಬೇಕಾದ ವಸ್ತುಗಳನ್ನು ಇಲ್ಲಿ ಖರೀದಿಸುತ್ತಾರೆ. ನನ್ನ ಕಲಿಕೆ.